ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಟೆಕ್ ನ್ಯೂಸ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಮೊದಲನೇ tech news ಬಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಕಡೆಯಿಂದ. ಸ್ಯಾಮ್ಸಂಗ್ ಅವರು ಒಂದು ಇವೆಂಟನ್ನು ಇಟ್ಕೊಂಡಿದ್ದಾರೆ. ಸೊ ಕ್ಯಾಲಿಫೋರ್ನಿಯಾದಲ್ಲಿ ಜಾನ್ವರಿ ಸೆವೆಂಟೀನ್ ಶೆಡ್ಯೂಲ್ ಮಾಡ್ಕೊಂಡಿದ್ದಾರೆ. ಸೊ ಈ ಒಂದು ಇವೆಂಟ್ನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಅವರ ಅಪ್ಕಮಿಂಗ್ ಸ್ಮಾರ್ಟ್ಫೋನ್ ಆಗಿರುವಂಥ ಎಸ್ ಟ್ವೆಂಟಿ ಫೋರ್ ಸೀರೀಸ್ ಏನಿದೆ, ಸೊ ಅದ್ರ ಬಗ್ಗೆ ಒಂದಷ್ಟು ಫೀಚರ್ಸ್ನ ಅನ್ವೀಲ್ ಮಾಡಲಿಕ್ಕೆ ಈ ಒಂದು ಇವೆಂಟ್ನ ಇಟ್ಕೊಂಡಿದ್ದಾರೆ ಕ್ಯಾಲಿಫೋರ್ನಿಯಾದಲ್ಲಿ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡೋದಾದರೆ, ಸೊ ಇದು ಎ ಐ ಪವರ್ಡ್ ಫೀಚರ್ಸ್ನ ಹೊಂದಿರ್ತಂತೆ ಈ ಒಂದು series S twenty four series ಏನಿದೆ. ಸೊ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಫೀಚರ್ಸ್ನ ಹೊಂದಿರುತ್ತಂತೆ. ಸೊ ಫಾರ್ ಎಕ್ಸಾಂಪಲ್ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ, ನೀವು ಒಂದು ಫೋಟೋಸ್ನ ತೆಗಿತೀರಾ. ಸೊ ಫೋಟೋಸಲ್ಲಿ ನಿಮಗೆ ಅನ್ವಾಂಟೆಡ್ ಸಬ್ಜೆಕ್ಟ್ಸ್ ಇರುತ್ತೆ. ಸೊ ಹಿಂದ್ಗಡೆ ಎಲ್ಲ ಬೇರೆಯವರು ಓಡಾಡ್ತಾ ಇರೋದು ಅಥವಾ ಬೇರೆ ಬೇರೆ ಅನ್ವಾಂಟೆಡ್ ಸಬ್ಜೆಕ್ಟ್ಸ್ ಇರುತ್ತಲ್ಲ, ಅದನ್ನು ಎ ಐ ಮುಖಾಂತರ ಅದನ್ನು ರಿಮೂವ್ ಮಾಡುವಂಥ ಒಂದು ಫೀಚರ್ಸ್ ಇರುತ್ತಂತೆ. ಸೊ ಅದೇ ರೀತಿ ವಿಡಿಯೋದಲ್ಲೂ ಕೂಡ ನಾವು ಅನ್ವಾಂಟೆ ಅನ್ವಾಂಟೆಡ್ ಸಬ್ಜೆಕ್ಟ್ಸ್ನ ರಿಮೂವ್ ಮಾಡ್ಬೋದಂತೆ. ಸೊ ಇದರಲ್ಲಿ ಸ್ಪೆಷಲ್ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡೋದಾದರೆ, ಸೊ ನಾವು ಕಾಲಲ್ಲಿ ಮಾತಾಡ್ತಾ ಇರ್ತೀವಿ. ಸೊ ಫೋನ್ ಕಾಲ್ ಇರುತ್ತಲ್ಲ, ಸೊ ಕಾಲ್ ಮಾ ಕಾಲಲ್ಲಿ ಮಾತಾಡ್ತಾ ಇರ್ತೀವಿ. ಬೇರೆ ಕಡೆಯಿಂದ ಅಂದರೆ ಆ ಕಡೆಯಿಂದ ಬೇರೆ ಭಾಷೆಯವ್ರು ಮಾತಾಡ್ತಾ ಇರ್ತಾರೆ. ಸೊ ನಾವು ಕನ್ನಡದಲ್ಲಿ ಮಾತಾಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಸೊ ಅವರು ಹಿಂದಿಲಿ ಮಾತಾಡ್ತಾ ಇರ್ತಾರೆ. ಸೊ ಅವರ ಭಾಷೆ ನಮ್ಗೆ ಅರ್ಥ ಆಗಲ್ಲ, ಸೊ ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಸೊ ಇಂಥ ಸಮಯದಲ್ಲಿ ಎ ಐ ಮುಖಾಂತರ ನಮ್ಮ ಭಾಷೆನ ಅವರ ಭಾಷೆ ಅಂದರೆ ಹಿಂದಿಗೆ ಕನ್ವರ್ಟ್ ಮಾಡಿ ಅವರಿಗೆ ಕೇಳಿಸೋ ಥರ ಈ ಒಂದು ಫೀಚರ್ಸ್ ಇನ್ಕ್ಲೂಡ್ ಮಾಡಿರ್ತಾರಂತೆ. ಸೊ ಇದನ್ನು ಕಂಪ್ಲೀಟಾಗಿ ಜನವರಿ ಸೆವೆಂಟೀನ್ತ್ ಏನಿದೆ, ಸೊ ಆ ಒಂದು ಇವೆಂಟಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾರೆ. ಸೊ ಕಾದು ನೋಡೋಣ ಹೇಗಿರುತ್ತೆ ಈ ಒಂದು ಫೀಚರ್ಸ್ ಅಂತ. ಸೊ ಇದು ಮೊದಲನೇ tech news ಆಗಿತ್ತು. ಹಾಗೆ ಮುಂದಿನ tech news ಬಂದು ಪೋಕೋ ಕಡೆಯಿಂದ. ಸೊ ಪೋಕೋ ಕಂಪ್ನಿನ ಕಂಪ್ಲೀಟ್ಲಿ ರೀಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ರೆಡ್ಮಿ ಅವರ ಸಬ್ ಬ್ರ್ಯಾಂಡ್ ಆಗಿರುವಂಥದ್ದು ಪೋಕೋ. ಸೊ ಪೋಕೋ ಅವರು ಮತ್ತೊಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ, X series, Poco X six ಸೀರೀಸ್ನ launch ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ poco x six ಮತ್ತು ಎಕ್ಸ್ ಸಿಕ್ಸ್ ಪ್ರೋ ವೇರಿಯಂಟ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಎಕ್ಸ್ ಸಿಕ್ಸ್ ಪ್ರೋ ಏನಿದೆ, ಸೊ ಅದರಲ್ಲಿ ಯೂಸ್ ಮಾಡ್ತಾ ಇರುವಂಥ ಪ್ರೊಸೆಸರ್ ಏನಿದೆ, ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ ಮೀಡಿಯಾಟೆಕ್ ಡೈಮೆನ್ಸಿಟಿ ಎಂಟು ಸಾವಿರದ ಮುನ್ನೂರು ಅಲ್ಟ್ರಾ ಪ್ರೊಸೆಸರನ್ನು ಯೂಸ್ ಮಾಡ್ತಾ ಇದ್ದಾರೆ ಪ್ರೊಸೆಸರಾಗಿ. ಸೊ ಇದು ಒಂದು ಒಳ್ಳೆಯ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಸೊ ಹಾಗೆ ಎಕ್ಸ್ ಸಿಕ್ಸ್ ಏನಿದೆ ಅದು ಕಂಪ್ಲೀಟ್ಲಿ ರೀಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಯಾವುದಕ್ಕೆ ಅಂತಂದರೆ ರೆಡ್ಮಿ ನೋಟ್ ತರ್ಟೀನ್ ಪ್ರೋ ಏನಿದೆ, ಸೊ ಇವತ್ತು ಲಾಂಚ್ ಆಗಿದೆ. ಸೊ ಅದರಲ್ಲಿರುವಂಥ ಎಲ್ಲ ಸೇಮ್ ಸ್ಪೆಸಿಫಿಕೇಷನು ಇದರಲ್ಲೂ ಕೂಡ ಇರುತ್ತೆ. ಸೊ ಇದು ಎರಡನೇ tech news. ಹಾಗೆ ಮುಂದಿನ tech news ಬಂದು ಟೆಕ್ನೋ ಕಡೆಯಿಂದ. ಟೆಕ್ನೋ ಅವರು ಮತ್ತೊಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಅದು ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ tecno pop eight ಅಂತ ಒಂದು ಸ್ಮಾರ್ಟ್ಫೋನ್ನ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ ಇದು under six thousand five hundred price ರೇಂಜಲ್ಲೇ launch ಆಗ್ತಾ ಇದೆ ಅಂತೆ. ಸೊ ಇದರಲ್ಲಿ ಹೈಲೈಟಿಂಗ್ ಫೀಚರ್ಸ್ ಬಗ್ಗೆ ತಿಳಿಸ್ಕೊಡೋದಾದರೆ ಡೈನಾಮಿಕ್ ಐಸ್ಲ್ಯಾಂಡ್ ಫೀಚರ್ಸ್ ಇದೆಯಂತೆ. ಸೊ ಇದನ್ನು ಸೊ ಈ ಒಂದು ಫೀಚರ್ಸ್ನ ಐಫೋನ್ ಫಿಫ್ಟೀನ್ ಸೀರೀಸಲ್ಲಿ ನೋಡಿರ್ತೀರ. ಸೊ ಅದೇ ಒಂದು ಫೀಚರ್ಸ್ ಈ ಒಂದು ಸ್ಮಾರ್ಟ್ಫೋನಲ್ಲಿ ಕೊಡ್ತಾ ಇದ್ದಾರೆ. ಸೊ ಹಾಗೆ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಹೊಂದಿರುವಂಥ ಬ್ಯಾಟ್ರಿಯನ್ನು ಕೊಡ್ತಾ ಇದ್ದಾರೆ. ಸೊ ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಯಾರೆಲ್ಲ ಆರು ಸಾವಿರ ಅಂದರೆ ಆರು ಆರು ಸಾವಿರ ಏಳು ಸಾವಿರ ಪ್ರೈಸ್ ರೇಂಜಲ್ಲಿ ಮೊಬೈಲ್ನ ಪರ್ಚೇಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರೋ, ಸೊ ಇವ್ರು ಅಂಥವ್ರಿಗೆ ಈ ಒಂದು ಸ್ಮಾರ್ಟ್ಫೋನ್ ಒಳ್ಳೆಯ ಚಾಯ್ಸ್ ಆಗುವಂಥದ್ದು. ಮುಂದಿನ tech news ಬಂದು WhatsApp ಕಡೆಯಿಂದ. WhatsApp WhatsApp ಕಡೆಯಿಂದ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಮೊದಲು ನಾವು ಚಾಟ್ಸನ್ನು ಎಷ್ಟಾದರೂ ಮಾಡಿರಲಿ ಅದನ್ನು ಬ್ಯಾಕಪ್ ಮಾಡ್ಕೋಬೋದಿತ್ತು. ಅಂದರೆ ನೆಕ್ಸ್ಟು ನಾವೇನಾದರೂ ಲಾಗಿನ್ ಮಾಡಬೇಕಾದ್ರೆ ರೀಸ್ಟೋರ್ ಮಾಡಲಿಕ್ಕೆ, ಹಳೆ ಮೆಸೇಜಸ್ನ ರೀ ರೀಸ್ಟೋರ್ ಮಾಡಲಿಕ್ಕೆ ಬ್ಯಾಕಪ್ ಅನ್ನೋ ಒಂದು ಆಪ್ಷನ್ನ ಯೂಸ್ ಮಾಡ್ತಾಯಿದ್ವಿ. ಸೊ ಅದರದ್ದು ಮೊದಲು ಏನಿತ್ತು, ಅನ್ಲಿಮಿಟೆಡಾಗಿ ನಾವು ಎಷ್ಟೇ ಮಾಡಿದರೂ ಚಾಟ್ಸನ್ನು ಬ್ಯಾಕಪ್ ಮಾಡ್ಬೋದಿತ್ತು. ಬಟ್ ಈಗ ಅದನ್ನು ಲಿಮಿಟೆಡಾಗಿ ಮಾಡ್ತಿದ್ದಾರಂತೆ. ಸೊ ಅದನ್ನು ಆ ಒಂದು ಫೀಚರ್ಸ್ ಏನಿತ್ತು, ಅನ್ಲಿಮಿಟೆಡ್ ಚಾಟ್ ಬ್ಯಾಕಪ್ ಅನ್ನೋ ಫೀಚರ್ಸ್ ಏನಿತ್ತು ಅದನ್ನು ರಿಮೂವ್ ಮಾಡ್ತಾ ಇದ್ದಾರಂತೆ WhatsApp ಕಡೆಯಿಂದ. ಅಂದರೆ ಗೂಗಲ್ ಡ್ರೈವ್ಗೆ ನಾವು ಬ್ಯಾಕಪ್ನ ಮಾಡ್ಕೋತಾ ಇದ್ವಿ. ನಮ್ಮದು ಯಾವುದಾದ್ರೂ ಒಂದು ಇಮೇಲ್ನ ಅಂದರೆ ಇಮೇಲ್ ಅಕೌಂಟನ್ನು ಲಿಂಕ್ ಮಾಡಿಕೊಂಡು ಅದಕ್ಕೆ ಬ್ಯಾಕಪ್ ಮಾಡ್ಕೋತಿದ್ವಿ. ಬಟ್ ಅದನ್ನು ಈಗ ಅನ್ಲಿಮಿಟೆಡಿಂದ ಲಿಮಿಟೆಡಾಗಿ ಮಾಡ್ತಾ ಇದ್ದಾರಂತೆ. ಅಂದರೆ ಫಿಫ್ಟೀನ್ ಜಿ ಬಿ ತನಕ ಮಾತ್ರ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಸೊ ಅದ್ರ ಮೇಲೆ ಏನಾದರೂ ನೀವು ಬ್ಯಾಕಪ್ ಮಾಡ್ಕೋಬೇಕು ಅಂದರೆ ಸ್ಟೋರೇಜ್ ಅದ್ರ ಮೇಲೆ ಮೀರಿ ಅದನ್ನು ಬ್ಯಾಕಪ್ ಮಾಡ್ಕೋಬೇಕು ಅಂತಂದರೆ ನೀವು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕಾಗುತ್ತೆ. ಸೊ ಸ್ಟೋರೇಜ್ನ ಅದನ್ನು google Drive ಗೂಗಲ್ ಡ್ರೈವಲ್ಲಿ ಪರ್ಚೇಸ್ ಮಾಡಿಕೊಂಡು ಅದಕ್ಕೆ ಬ್ಯಾಕಪ್ ಮಾಡಬೇಕಾಗುತ್ತೆ. ಸೊ ಅನ್ಲಿಮಿಟೆಡನ್ನು ರಿಮೂವ್ ಮಾಡಿ ಸೊ ಹದಿನೈದು ಜಿ ಬಿ ತನಕ ಮಾತ್ರ ಬ್ಯಾಕಪ್ ಫ್ರೀ ಕೊಡ್ತಾರೆ. ಮುಂದಿನ tech news ಬಂದು ಆ್ಯಪಲ್ ಕಡೆಯಿಂದ. ಆ್ಯಪಲ್ ಐಫೋನ್ ಏನಿದೆ, ಸೊ ಅವ್ರದ್ದು ಕ್ಯಾಮ್ರಾ ಏನಿದೆ ಅದನ್ನು ಮುಂದೆ ಬರುವಂಥ ಸೀರೀಸ್ಗೆ ಅಪ್ಗ್ರೇಡ್ ಮಾಡ್ತಾರಂತೆ. ಸೊ ಅಂದರೆ ಆ್ಯಪಲ್ iphone eleven ಸೀರೀಸ್ ಏನಿತ್ತು, ಸೊ ಅಲ್ಲಿಂದ ಆ್ಯಪಲ್ ಸಿಕ್ಸ್ಟೀನ್ ತನಕನೂ ಟ್ವೆಲ್ ಎಮ್ ಪಿ ಕ್ಯಾಮ್ರಾವನ್ನು ಯೂಸ್ ಮಾಡಿದರು. ಬಟ್ ಮುಂಬರುವಂಥ ಸೆವೆಂಟೀನ್ ಸೀರೀಸ್ ಏನಿದೆ, ಆ್ಯಪಲ್ iphone seventeen ಸೀರೀಸ್ ಏನಿದೆ, ಸೊ ಅದಕ್ಕೆ ಟ್ವೆಂಟಿ ಫೋರ್ ಎಮ್ ಪಿಗೆ ಅಪ್ಗ್ರೇಡ್ ಮಾಡ್ತಾರಂತೆ. ಇದು ಆ್ಯಪಲ್ ಕಡೆಯಿಂದ ಬಂದಿರುವಂಥ ನ್ಯೂಸ್. ಹಾಗೆ ಮುಂದಿನ ಅಂದರೆ ಕೊನೆ tech news ಬಂದು google Drive ಕಡೆಯಿಂದ. google Drive ಕಡೆಯಿಂದ ಒಂದು ನ್ಯೂಸ್ ಬಂದಿದೆ. ಸೊ ಏನಪ್ಪ ಅಂತಂದರೆ, google Drive ಏನಕ್ಕಪ್ಪ ಯೂಸ್ ಮಾಡ್ತಾ ಇದ್ವಿ ಅಂತಂದರೆ ನಾವು ಸ್ಟೋರೇಜ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತಾ ಇದ್ವಿ. ಅಂದರೆ ನಾವು ಏನಾದರೂ ಅಪ್ಲೋಡ್ ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡ್ಕೋಸ್ಕರ ಗೂಗಲ್ ಡ್ರೈವ್ನ ಯೂಸ್ ಮಾಡ್ತಾ ಇದ್ವಿ. ಸೊ ಅದನ್ನು ಮೊದಲು ನಾವು ಅನ್ಲಿಮಿಟೆಡಾಗಿ ನಾವು ಗೂಗಲ್ ಡ್ರೈವ್ನ ಯೂಸ್ ಮಾಡ್ಬೋದಿತ್ತು. ಬಟ್ ಅದಾದಮೇಲೆ ಒಂದಷ್ಟು ದುಡ್ಡನ್ನು ಕೊಟ್ಟು ಪರ್ಚೇಸ್ ಮಾಡೋ ಥರ ಒಂದು ಪ್ಲ್ಯಾನ್, ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ನ ತರ್ತಾರೆ. ಸೊ ಅದನ್ನೇ ಇವಾಗ ಪ್ರಮೋಷನಲ್ ಪರ್ಪಸ್ಗೋಸ್ಕರ ಒಂದಷ್ಟು ಆಫರನ್ನು ಬಿಟ್ಟಿದ್ದಾರಂತೆ. ಸೊ ಫಾರ್ ಎಕ್ಸಾಂಪಲ್ ನೂರು ಜಿ ಬಿ, ಇನ್ನೂರು ಜಿ ಬಿ ಮತ್ತು ಟೂ ಟಿ ಬಿ ಸ್ಟೋರೇಜ್ ಇರುತ್ತೆ. ಸೊ ಅದನ್ನು ನಾವು ದುಡ್ಡು ಕೊಟ್ಬಿಟ್ಟು ತಿಂಗಳ ತಿಂಗಳ ದುಡ್ಡು ಕೊಟ್ಬಿಟ್ಟು ರಿನ್ಯೂವಲ್ ಮಾಡ್ಕೊಳ್ಳೋದಾಗ್ಬೋದು ಅಥವಾ ಪರ್ಚೇಸ್ ಮಾಡ್ಕೊಳ್ಳೋದು ಆಗ್ಬೋದು, ಆ ಥರ ಮಾಡಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ ನೂರು ಜಿ ಬಿಗೆ ರೆಗ್ಯುಲರ್ ಪ್ರೈಸ್ ಏನಿತ್ತು ನೂರ ಮೂವತ್ತು ರೂಪಾಯಿ ಇತ್ತು. ನೂರು ಜಿ ಬಿಗೆ ಪರ್ ಮಂತು ನೂರ ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಅದನ್ನು ಆಫರಲ್ಲಿ ನಮಗೆ ಮೂವತ್ತೈದು ರೂಪಾಯಿಗೆ ಕೊಡ್ತಾ. ಹಾಗೆ ಇನ್ನೂರು ಜಿ ಬಿ ಏನಿತ್ತು ಅದನ್ನು ಇನ್ನೂರ ಹತ್ತು ರೂಪಾಯಿ ಪರ್ ಮಂತ್ಗೆ ಕೊಟ್ಬಿಟ್ಟು ನಾವು ಪರ್ಚೇಸ್ ಮಾಡಬೇಕಾಗಿತ್ತು. ಸೊ ಅದನ್ನು ಆಫರಲ್ಲಿ ನಮಗೆ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದಾರಂತೆ. ಅಂದರೆ ಇದು ಇದೆಲ್ಲ ಏನಪ್ಪ ಅಂತಂದರೆ ಫಸ್ಟ್ ತ್ರೀ ಮಂತ್ಸ್ ನಾವು ಪರ್ಚೇಸ್ ಮಾಡ್ತೀವಲ್ಲ, ಫಸ್ಟ್ ತ್ರೀ ಮಂತ್ಸ್ಗೆ ಇದು ಆಫರ್ ಇನ್ಕ್ಲೂಡ್ ಆಗುತ್ತೆ. ಅದಾದಮೇಲೆ ರೆಗ್ಯುಲರ್ ಪ್ರೈಸೇ ಕೊಡ್ತಾರೆ. ಸೊ ಹಾಗೆ Two T B storage ಏನಿತ್ತು ಅದಕ್ಕೆ ನಾವು ಆರುನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಪರ್ಚೇಸ್ ಮಾಡಬೇಕಾಯಿತು ರೆಗ್ಯುಲರ್ ಪ್ರೈಸಲ್ಲಿ. ಸೊ ಅದನ್ನು ಆಫರಲ್ಲಿ ನೂರೈವತ್ತು ರೂಪಾಯಿಗೆ ಕೊಡ್ತಾಯಿದ್ದಾರೆ. ಫಸ್ಟ್ ತ್ರೀ ಮಂತ್ಸ್ ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ನಾವು ಪರ್ಚೇಸ್ ಮಾಡ್ಬೋದು. ಸೊ ಅದಾದಮೇಲೆ ಆರುನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಟೂ ಟಿ ಬಿ ಸ್ಟೋರೇಜ್ನ ಪರ್ಚೇಸ್ ಮಾಡ್ಬೋದು. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.